ಮರಿ ಅಭಿ ಏನಾದ್ರು ಬರ್ತಾ ಇದಾರ ಮ್ಯಾಮ್?
ಸೊ ಇದೆಲ್ಲ ಹೊರತುಪಡಿಸಿ ಮೇಡಮ್, ಸೊ ಈಗಾಗಲೇ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸಿರುವಂಥ ವಿಚಾರ ಅಂದರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನು ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆ ದಿನ, ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ.
ಮರಿ ಅಭಿ ಏನಾದ್ರು ಆಗಮನ ಏನಾದ್ರು ಇದೆಯಾ?
ಮೇಡಮ್ ಮೇಡಮ್
ಸಿಹಿ ಸುದ್ದಿ ಏನಾದ್ರು ಇದೆಯಾ? ನೀವು ಅಜ್ಜಿ ಏನಾದ್ರು ಆಗ್ತಾ ಇದ್ದೀರಾ ಅಂತ ಹೇಳಿ.
ಅದು ಆದಾಗ ಖಂಡಿತ ಹೇಳ್ತೀನಿ ನಾನು.
ಮೇಡಮ್, ಇತ್ತೀಚೆಗೆ ದರ್ಶನ್ ಅವರಿಗೆ Ambareesh ಅವರು ಇಷ್ಟಪಟ್ಟಂತ ವಾಚನ್ನ ಗಿಫ್ಟ್.
ಇದೆಲ್ಲ ನಾನು ಪರ್ಸನಲ್ ವಿಷಯ, ಗಿಫ್ಟ್ ಕೊಟ್ಟಿದ್ದು, ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು.
ಮರಿ ಅಭಿ ಏನಾದ್ರು ಬರ್ತಾ ಇದಾರ ಮ್ಯಾಮ್?
ಸೊ ಇದೆಲ್ಲ ಹೊರತುಪಡಿಸಿ ಮೇಡಮ್, ಸೊ ಈಗಾಗಲೇ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸಿರುವಂಥ ವಿಚಾರ ಅಂದರೆ ಪೆನ್ ಡ್ರೈವ್ ಪ್ರಕರಣ. ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು, ಹಾಸನ ಸಂಸದರ ಬಗ್ಗೆ ಏನು ಹೇಳ್ತಾರೆ?
ನೋಡಿ, ಇವತ್ತು ನಮಗೆ ಒಂದು ಒಳ್ಳೆ ದಿನ, ಬೇರೆ ವಿಷಯಗಳು ಮಾತಾಡೋಕ್ಕೆ ನಾನು ಹೋಗಲ್ಲ.
ಮರಿ ಅಭಿ ಏನಾದ್ರು ಆಗಮನ ಏನಾದ್ರು ಇದೆಯಾ?
ಮೇಡಮ್ ಮೇಡಮ್
ಸಿಹಿ ಸುದ್ದಿ ಏನಾದ್ರು ಇದೆಯಾ? ನೀವು ಅಜ್ಜಿ ಏನಾದ್ರು ಆಗ್ತಾ ಇದ್ದೀರಾ ಅಂತ ಹೇಳಿ.
ಅದು ಆದಾಗ ಖಂಡಿತ ಹೇಳ್ತೀನಿ ನಾನು.
ಮೇಡಮ್, ಇತ್ತೀಚೆಗೆ ದರ್ಶನ್ ಅವರಿಗೆ Ambareesh ಅವರು ಇಷ್ಟಪಟ್ಟಂತ ವಾಚನ್ನ ಗಿಫ್ಟ್.
ಇದೆಲ್ಲ ನಾನು ಪರ್ಸನಲ್ ವಿಷಯ, ಗಿಫ್ಟ್ ಕೊಟ್ಟಿದ್ದು, ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು.